ತೈಕು ತೈಕುತಾರೆ ತಾಗಿ ತಾತೈ ತೈಯತ್ತ ತೈಯತ್ತ ದಿನ್ನದೆ ದಿನ್ನತೈ ತೈಯತ್ತ ತೈಯತ್ತ ದಿನ್ನದಿ ಕಿಟದತ್ತು ದಕ್ಕಿಟದಗದಿನ ತಾಂ ತಾಂ ತರಿಗಡಿ ಗಿಡಿಗಾದೆ ಧಾದಿತ್ತ ತಾಂ ತಾಂ ತರಿಗಡಿ ಗಿಡಿಗಾದೆ ತಾಂ ತಾಂ ತರಿಗಡಿ ತಾಂ ತಾಂ ತೈತಾಯಿ ತೈತಾದೆ ತೈತ ತೈತ ದಿನ ದಿನ ತೈತಾಂ ತೈತ ದಿನ ತಾಜಿದ್ದ ತೈತ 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 ತೈತ.
ತೈ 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 ತೈ. ಸುರಪುರಾದಿ ದೇವೇಂದ್ರ ಸುರಪುರಾದಿ ಸುರಪುರಾದಿ ದೇವೇಂದ್ರ ಪರಿವಾರವನು ಕೂಡುತ್ತ ತನ್ನ ಪರಿವಾರವನು ಪರಿವಾರವನು ಕೂಡುತ್ತ ವಿಭವದಿ ಸರಸಗೀತ ಸುರಾಟ್ಯ ಮೋದದಿ ಮೆರೆದಿರಲು ಸರಸಗೀತ ಸರಸಗೀತ ಸುರಾಟ್ಯ ಮೋದದಿ ಮೆರೆದಿರಲು
ಊಟ ಊಟ ಬೇಗ ಎಲ್ಲೋ ಇಲ್ಲಿ ಬರಲ್ಲ ಆಚೆಗೆ ಹೋದ.
ಸರಸಗೀತ ಸುರಾಟ್ಯ ಮೋದದಿ ಮೆರೆದಿರಲು.
ಶ್ರೀಹರಿಯೇ ಕೇಶವ ಮಾಧವ ಅಚ್ಯುತ ಮುಕುಂದ ರಕ್ಷಿಸೋ ರಕ್ಷಿಸೋ. ದೇವತೆಗಳ ಶುಭವಾಗಲಿ ಅದ್ದೇಳೆ.
ಉತ್ತರಾಯಣ ಪ್ರಥಮ ಭಾಗದಲ್ಲಿ ಎದ್ದಂತ ನಾವು ಲೋಕದಲ್ಲಿ ಯಾವ ನ್ಯೂನತೆ ಬಾರದ ರೀತಿಯಲ್ಲಿ ಸುರಕ್ಷಿತವಾಗಿ ಮೂವತ್ಮೂರು ಕೋಟಿ ದೇವತೆಯೊಡಗೂಡಿಕೊಂಡು ನೆಮ್ಮದಿಯಿಂದ ಕಾಲವನ್ನು ಕಳೀತಾ ಇದ್ದೇವೆ ನಾವು. ನಮ್ಮ ದೇವಲೋಕದಲ್ಲಿ ಯಾವುದಕ್ಕೂ ಕಡಿಮೆ ಇಲ್ಲ. ನನಗೆ ಏರಿ ತಿರುಗಾಡಲಿಕ್ಕೆ ಐರಾವತ, ಹಿಡಿಯಲಿಕ್ಕೆ ವಜ್ರಾಯುಧ, ಇಚ್ಛೆಯನ್ನು ಈಡೇರಿಕೆ ಉಚ್ಚಾಸೇವ, ಕಾಮಧೇನು ಕಲ್ಪವೃಕ್ಷ ದೇವಲೋಕದಲ್ಲಿ ತುಂಬಿದುಳುಕುತ್ತಾ ಇದೆ. ಹಾಗೆಯೇ ಯಾವ ನ್ಯೂನತೆ ಕಂಡುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ.
ಇಲ್ವೇ ಇಲ್ಲ.
ಒಂದು ದಿನ ನಾನು ಸಭೆಗಟ್ಟ ಸಂದರ್ಭ ದುರ್ವಾಸರ ಮುನಿಯ ಆಗಮನ ನನ್ನ ಸಭೆಗೆ ಆಯಿತು. ಕರ ತಂದಿದ್ದೇವೆ, ಉಪಚರಿಸಿದ್ದೇವೆ. ನನ್ನ ಸಭೆಯನ್ನೆಲ್ಲ ವೀಕ್ಷಿಸಿದ್ರು ದುರ್ವಾಸ ಮುನಿಗಳು, ಸಂತೋಷಪಟ್ಟರು. ಅಧಿಕಾರ ವಿಚಾರಗಳವರು ಆನಂದ ಪಟ್ಟರು. ಇಂದ್ರ, ನಾನು ನಿನಗೆ ಮೆಚ್ಚಿದ್ದೇನೆ, ಮೆಚ್ಚಿ ನನ್ನ ಕೈಯಲ್ಲಿರುವ ಮಂದಾರ ನಿನ್ನ ಕೈಯಲ್ಲಿ ಕೊಡ್ತಾ ಇದ್ದೇನೆ, ಇದನ್ನು ನೀನು ಧರಿಸು ಎನ್ನುವುದಾಗಿ ಹೇಳಿ ಕೈಯಲ್ಲಿರುವ ಮಂದಾರವನ್ನು ನನ್ನ ಕೈಯಲ್ಲಿ ಕೊಟ್ಟರು. ಆ ಹಾರವನ್ನು ನಾನೇ ಧರಿಸಬೇಕಿತ್ತು, ಅದನ್ನು ನಾನು ಧರಿಸದೆ ಏರಿ ತಿರುಗಾಡದ ಐರಾವತನ ಮೇಲೆ ಹಾರವನ್ನು ಇಟ್ಟೆ. ಯಾವ ವಿಚಾರವು ತಿಳಿಯದೇ ಇರುವ ಐರಾವತ ತಲೆ ಮೇಲಿನ ಹಾರವನ್ನು ಸುಂಡಿಲ್ಲ ತೆಗೆದು ನೆಲಕ್ಕೆ ಅಪ್ಪಳಿಸಿತು. ಹಾರವೆಲ್ಲ ಹಾಳಾಗಿ ಹೋಯಿತು. ಇದನ್ನು ನೋಡಿದ ದುರ್ವಾಸನಿಗೆ ಕೋಪ ಬಂತು. ದೇವೇಂದ್ರನಿಗೆ ಮೆಚ್ಚಿಕೊಟ್ಟಿರುವ ಹಾರ ಇವ ಧರಿಸಲಿಲ್ಲ, ಇಷ್ಟಕ್ಕೆಲ್ಲ ಕಾರಣ ಇವನ ಅಹಂಕಾರವೇ ಕಾರಣ ಎಂದು ತಿಳಿದಂತ ದುರ್ವಾಸ ಮುನಿಗಳು ಕೋಪವನ್ನು ನಮಗೆ ಶಾಪ ಕೊಟ್ಟರು.
ಶಾಪದ ರೂಪ ಹೇಗೆ?
ದೇವಲೋಕದಲ್ಲಿರುವ ಯಾವ ಸುವಸ್ತುಗಳಲ್ಲಿದೆಯೋ ಅದೆಲ್ಲ ಸಮುದ್ರ ಪಾಲಾಗಲಿಲ್ಲ ಈ ಶಾಪ ಕೊಟ್ಟರು. ಆಮೇಲೆ ನಾವೆಲ್ಲರೂ ಹೋಗಿ ದುರ್ವಾಸ ಮುನಿಯ ಪಾದವನ್ನು ಕಟ್ಟಿಕೊಂಡಿದ್ದೇವೆ. ಮುನಿಗಳೇ, ನಮ್ಮಿಂದ ತಪ್ಪಾಯಿತು, ನೀವು ಕೊಟ್ಟಿರುವ ಹಾರವನ್ನು ನಾನೇ ಧರಿಸಬೇಕಿತ್ತು. ಏನು ಅಜ್ಞಾನಕ್ಕೆ ಒಳಗಾದ ನಾನು ಯಾವ ವಿಚಾರವು ತಿಳಿಯದೆ ಅರಿಯದೆ ಹಾರವನ್ನು ಧರಿಸಲಿಲ್ಲ. ಐರಾವತ ತಲೆ ಮೇಲೆ ಹಾರ ಇಟ್ಟ ಕಾರಣ ಹಾರವೆಲ್ಲ ಹಾಳಾಗಿ ಹೋಯಿತು ಮುನಿಗಳೇ, ಇದು ನಮ್ಮಿಂದ ತಪ್ಪು, ಕ್ಷಮಿಸಬೇಕೆಂಬುದಾಗಿ ನಾವೆಲ್ಲರೂ ಅವರ ಪಾದವನ್ನು ಕಟ್ಟಿಕೊಂಡು ಕ್ಷಮೆಯನ್ನು ಕೇಳಿದ್ದೇವೆ. ಆಮೇಲೆ ಕೋಪಗೊಂಡ ದುರ್ವಾಸ ಮುನಿಗಳು ಶಾಂತರಾಗಿ ಶಾಪದ ವಿಮೋಚನೆ ಮಾರ್ಗ ನೀಡಿದ್ದಾರೆ. ಅದು ಯಾವ ರೀತಿಯಲ್ಲಿ ಹಿಂದೆ
ಯಾವ ರೀತಿಯಲ್ಲಿ?
ಹಿಂದೆ ಶಾರದಿಯ ಮತಿಸಿ ಹಿಂದೆ ಶಾರದಿಯ ಹಿಂದೆ ಶರದಿಯ ಮತಿಸಿ ಪಡೆದೆವು ಸಕಲ ವಸ್ತುಗಳೆಲ್ಲವನು, ಪಡೆದೆವು ಸಕಲ ಸುವಸ್ತುಗಳ ಎಲ್ಲವನು.
ಹರೆಯ ಕರುಣದೊಳ್ ಇಲ್ಲವೇ ಮಗೆ ದುರಿತ ಭವಾನಿ. ಹರೆಯ ಕರುಣದೊಳ್ ಹರೆಯ ಕರುಣದೊಳ್ ಇಲ್ಲವೇ ಮಗೆ ದುರಿತ ಭವಾನಿ.
ಆಮೇಲೆ ಶಾಪದ ವಿಮೋಚನ ಮಾರ್ಗ ನೀಡಿದ್ದಾರೆ.
ಹೇಗೆ
ಕಳೆದುಕೊಂಡ ವಸ್ತುವನ್ನು ಮರಳಿ ಪಡೆಯಬೇಕಿದ್ರೆ ಇಂದ್ರ ನೀವು ಸಮುದ್ರವನ್ನು ಮಥನ ಮಾಡಬೇಕು.
ಪಡೆಯಬೇಕಿದ್ರೆ ಓಹೋ
ಸಮುದ್ರವನ್ನೇ ಮಥಿಸಿದ್ದೇವರಾದ್ರೆ ದೇವಲೋಕದಿಂದ ನನ್ನ ಶಾಪದಿಂದ ಯಾವ ವಸ್ತು ಕಳೆದುಕೊಂಡಿದ್ದೀರೋ ಈ ಎಲ್ಲ ವಸ್ತುಗಳನ್ನು ಮರಳಿ ಪಡೆಯಬಹುದು. ಇದು ನಿಮಗೆ ಶಾಪದ ವಿಮೋಚನೆ ಮಾರ್ಗ ಅಂತ ಹೇಳಿದ್ರು. ಹಾಗಾದ್ರೆ ಸಮುದ್ರವನ್ನು ಮಥನ ಮಾಡಬೇಕಲ್ವಾ?
ಮಥನ ಮಾಡ್ಲೇಬೇಕು.
ದೇವತೆಗಳಾದ ನಾವಿರುವುದೆಷ್ಟು?
ಮೂವತ್ಮೂರು ಕೋಟಿ,
ನಮ್ಮಿಂದಲೇ ಮಥನ ಮಾಡಲಿಕ್ಕೆ ಸಾಧ್ಯ ಇಲ್ಲ ತಿಳಿಯುವಂತ ನಾವು ನಮ್ಮ ಹಿರಿತಾಯಿಯ ಮಕ್ಕಳು ದಾನವರಿದ್ದಾರೆ, ಅವರಲ್ಲಿ ಹೋಗಿ ನಾವು ಕೇಳಿಕೊಂಡೆವು.
ಅರವತ್ತಾರು ಕೋಟಿ
ಸಂತೋಷದಿಂದ ಸಮುದ್ರ ಮಥನಿಗೆ ಅವರು ಒಪ್ಪಿದ್ದಾರೆ, ದಾನವರು ಒಪ್ಪಿದ್ದಾರೆ, ದೇವತೆಗಳು ನಾವು ಒಪ್ಪಿದ್ದೇವೆ. ಹಾಗಾದ್ರೆ ಸಮುದ್ರನ ಮತ್ ಮಥಿಸಬೇಕಲ್ವಾ? ಅದಕ್ಕೆ ಕಡಗೋಲು ಬೇಡವಾ?
ಕಡ್ಕೊಳ್ಬೇಕು.
ಅಗತ್ಯವಾಗಿ ಕಡಗೋಲು ಬೇಕೇ ಬೇಕು. ಏನು ಮಾಡ್ಲಿ?
ಏನು
ಮನೆಯಲ್ಲಿ ಮಜ್ಜಿಗೆ ತೆಗುವಂತ ಕಡಗೋಲು ಆಗ್ತದೆ ಇದು?
ಆಗ್ತದ?
ಅದು ಸಾಧ್ಯವೇ ಇಲ್ಲ ಅಲ್ವಾ?
ಅದು ಮನೆಗೆ ಸೀಮಿತ ಅಲ್ವಾ?
ಹಾಗಾಗಿ ಮಂದರ ಪರ್ವತವನ್ನೇ ಕಿತ್ತು ತಂದು ಕಡಗೋಲಾಗಿ ಮಾಡಿಕೊಂಡಿದ್ದೇವೆ ನಾವು. ಇನ್ನು ಹಗ್ಗ ಬೇಕಲ್ವಾ?
ಹಗ್ಗ ಬೇಕು.
ಯಾವ ಹಗ್ಗ ಆಗ್ತದೆ?
ಯಾವುದು?
ಈ ಹಗ್ಗಲಾಗ್ಲಿಕ್ಕಿಲ್ಲ.
ಇದೆಲ್ಲ ಆಗ್ಲಿಕ್ಕಿಲ್ಲ.
ಅದಕ್ಕಾಗಿ ವಾಸುಕಿ ಎನ್ನುವ ಸರ್ಪವನ್ನೇ ತಂದು ಹಗ್ಗವನ್ನಾಗಿ ಮಾಡಿಕೊಂಡಿದ್ದೇವೆ ನಾವು. ಸರ್ಪದ ಬಾಲು ಭಾಗ ಹಿಡಿದವರು ದೇವತೆಗಳ ನಾವು, ಸರ್ಪದ ತಲೆ ಭಾಗ ಹಿಡಿದವರು ದಾನವರು. ಹೀಗೆ ವಾಸುಕಿಯನ್ನು ಹಿಡಿದು ಸಮುದ್ರವನ್ನು ಮಥಿಸಲು ಪ್ರಾರಂಭಿಸಿದ್ದೇವೆ. ಮೊದಲಾಗಿ ಹುಟ್ಟಿದೆ ವಿಷ.
ವಿಷ.
ನಾವೆಲ್ಲ ಹೆದರಿದ್ದೇವೆ, ಗಾಬರಿ ಪಟ್ಟಿದ್ದೇವೆ. ಕಳೆದುಕೊಂಡ ವಸ್ತುವನ್ನು ಮರಳಿ ಪಡೆಯಬೇಕೆನ್ನುವ ಆಸೆಯಿಂದ ಸಮುದ್ರವನ್ನು ಮಥಿಸುತ್ತೇವಾದ್ರೆ ಇಲ್ಲಿ ವಿಷವೇ ಹುಟ್ಟಿತ್ತಲ್ಲ, ಏನು ಮಾಡ್ಲಿ ಇದಕ್ಕೆ ಎನ್ನುವುದಾಗಿ ನಾವೆಲ್ಲ ಹೆದರಿದ್ದೇವೆ. ಆ ಸಮಯಕ್ಕೆ ಸರಿಯಾಗಿ ನಮ್ಮನ್ನು ರಕ್ಷಿಸುವ ಪರಶಿವನೇ ಅಲ್ಲಿವರೆಗೆ ಬಂದು ಹುಟ್ಟಿದ ವಿಷವನ್ನು ಕುಡಿದ.
ಕುಡಿದ
ಪರಶಿವನು ವಿಷ ಕುಡಿಯಲು ಮಾಡಿದ ಪಾರ್ವತಿ ನೋಡಿದ್ರು. ಅಯ್ಯೋ ರಮಣ ವಿಷ ಕುಡಿಯುತ್ತಾರೆ ಎಂದು ತಿಳಿದಂತ ಪಾರ್ವತಿ ಪರಶಿವನ ಕಂಠವನ್ನು ಹಿಡಿದೇ ಬಿಟ್ಲು. ಈ ಕುಡಿದಂತ ವಿಷ ಕಂಠದಲ್ಲಿಯೇ ನಿಂತು ಹೋಯಿತು. ಹಾಗಾಗಿ ಅಲ್ವ ಶಿವನಿಗೆ ಬಿರುದು ನೀಲಕಂಠ, ವಿಷಕಂಠ ಬಿರುದನ್ನು ಪಡೆದ.
ವಿಷಕಂಠ
ಆ ವಿಷವನ್ನು ಕುಡಿದು ನಮ್ಮ ಕಷ್ಟವನ್ನೆಲ್ಲ ಪರಿಹರಿಸಿದ್ದಾನೆ. ಮತ್ತೆ ಸಮುದ್ರವನ್ನು ಮಥಿಸಲು ಪ್ರಾರಂಭಿಸಿದ್ದೇವೆ. ದೇವಲೋಕದಿಂದ ದುರ್ವಾಸರ ಮುನಿಯ ಶಾಪದಿಂದ ಯಾವ ವಸ್ತು ನಾವು ಕಳೆದುಕೊಂಡಿದ್ದೇವೋ ಅದೆಲ್ಲ ವಸ್ತುಗಳನ್ನು ಮರಳಿ ಪಡೆದುಕೊಂಡೆವು ನಾವು. ಕೊನೆಗಾಗಿ ಹುಟ್ಟಿದೆ ಅಮೃತ. ಈ ಅಮೃತ ಹುಟ್ಟಿದಾಗ ದಾನವರು ನಮಗೆ ಜಗಳ ಪ್ರಾರಂಭವಾಯಿತು.
ಆಗುವುದೇ ಯಾಕೆ?
ಯಾಕಾಗಿ? ಹುಟ್ಟಿದಂತ ಅಮೃತ ನಾವು ಕುಡಿಯಬೇಕಂತ ನಾವು ಹೇಳುವುದು, ದಾನವರು ತಮಗೆ ಕೊಡಬೇಕು ತಾವು ಕುಡಿಯಬೇಕಂತ ಹೇಳುವುದು. ಈ ರೀತಿಯಲ್ಲಿ ನಮ್ಮ ನಮ್ಮಲ್ಲಿ ಜಗಳ ಹೊಡೆದಾಟ ಪ್ರಾರಂಭವಾಯಿತು. ಆ ಸಮಯಕ್ಕೆ ಸರಿಯಾಗಿ ಶ್ರೀ ಹರಿಯ ಮೋಹಿನಿ ರೂಪದಿಂದ ಬಂದು ಹುಟ್ಟಿದ ಅಮೃತವನ್ನು ನಮಗೆ ಕೊಡಿಸಿದ್ದಾರೆ.
ಅಮೃತ ಕುಡಿದವರು ನಾವು. ಸಾವು ನಮಗಿಲ್ಲ, ಮುಪ್ಪು ನಮಗಿಲ್ಲ. ಕಳೆದುಕೊಂಡ ವಸ್ತುವನ್ನು ಮರಳಿ ಪಡೆದುಕೊಂಡು ಸುಖದಿಂದ ನೆಮ್ಮದಿಯಿಂದ ಕಾಲ ಕಳೀತಾ ಇದ್ದೇವೆ. ದೇವತೆಗಳೇ, ಸಾವು ನಮಗಿಲ್ಲದೆ ಹೋದ್ರು ಕೂಡ ನೋವು ತಪ್ಪಿದ್ದಲ್ಲ.
ಯಾರಿಂದ?
ನಮ್ಮ ಹಿರಿತಾಯ ಮಕ್ಕಳು ದಾನವರು. ಹೌದು, ಅವರಿಗೆ ಹೊಟ್ಟೆಗೆ ಚಚ್ಚು, ಹಸುವೆ ಹೆಚ್ಚು.
ಹೊಟ್ಟೆ ಕಿಚ್ಚು.
ಯಾಕೆ?
ಯಾಕೆ?
ಅವರು ಹಿರಿತಾಯ ಮಕ್ಕಳು, ನಾವು ಕಿರಿತಾಯ ಮಕ್ಕಳು. ಹಿರಿತಾಯ ಮಕ್ಕಳಾದ ದಾನವರಿಗೆ ದೇವಗತಿಯ ಸಿಗ್ಬೇಕಿತ್ತಂತೆ. ಕಿರಿತಾಯ ಮಕ್ಕಳಾದ ದೇವತೆಗಳಿಗೆ ಸಿಕ್ಕಿದ ಹೊಟ್ಟೆಗಿದ್ದರಿಂದ ಪಾತಾಳದಲ್ಲ ಭೂಲೋಕದಲ್ಲ ಹುಟ್ಟಿದಂತೆ ದಾನವರು ಕಣ್ಣೀರು ದೇವಲೋಕದ ಮೇಲೆ. ಅಂತೆಯೇ ಬರ್ತಾರೆ ದೇವಲೋಕಕ್ಕೆ.
ಬರ್ತಾರೆ.
ಇಂದ್ರ ನಾವು ಹಿರಿತಾಯ ಮಕ್ಕಳು, ದೇವಗತಿಗೆ ನಾವು ಆಳ್ಬೇಕು, ನಾವು ಬಾಳ್ಬೇಕು, ಬಿಟ್ಟು ಕೊಡುವಂತ ಹೇಳ್ತಾರೆ.
ಕೊಡ್ಲಿಕ್ಕೆ ಆಗ್ತದಾ?
ಆಗ್ತದ? ಇವ್ರು ಕೊಟ್ಟ ಆಸ್ತಿ ಅದು, ಇವ್ರ ಅಪ್ಪ ಕೊಟ್ಟ ಆಸ್ತಿ ಅದು, ನಾವು ಪಡೆದುಕೊಂಡ ಆಸ್ತಿ ಇದು.
ಅಲ್ವಾ? ಕೊಟ್ಟದ ಆಸ್ತಿಯಾ?
ಇದನ್ನು ಬಿಟ್ಟು ಕೊಡುವುದಿಲ್ಲ. ಅವರಿಗೆ ಹೊಡೆದಾಟ, ಯುದ್ಧ, ಪರಿಣಾಮ ಪೆಟ್ಟು ತಿನ್ನುವುದು ಯಾರು?
ಹೊಡೆದಾಟ.
ನಾವೇ.
ಅದು ಹೇಳ್ಬೇಡಿ.
ಪೆಟ್ಟು ತಿಂದು ಸೋತು ದೇವಲೋಕದ ಬಿಟ್ಟು ಓಡಿ ಹೋಗ್ತೇವೆ. ಒಂದೆರಡು ದಿನ ಅಲ್ಲಲ್ಲಿ ಅಲಿತೇವೆ. ಆಮೇಲೆ ನಮ್ಮನ್ನು ರಕ್ಷಿಸುವ ಶ್ರೀ ಹರಿಯ ಹತ್ತಿರ ದೂರಿದಾಗ ಹರಿಯ ದೇವಲೋಕದವರಿಗೆ ಬಂದು ಬಂದಿರುವ ದಾನವರನ್ನೆಲ್ಲ ಕೊಂದು ದೇವಗತಿಗೆ ದೇವತೆಗಳು ನಮಗೆ ಸ್ಥಿರಗೊಳಿಸುತ್ತಾನೆ. ಹಿಂದೆ ಬಂದವರ ಕಥೆ ಬಿಡಿ, ಯಾರು ಬದುಕಿದವರಿಲ್ಲ, ಎಲ್ಲ ಸತ್ತಿದ್ದಾರೆ. ಇನ್ನು ಮುಂದೆ ಬರುವುದಿಲ್ಲ ತೀರ್ಮಾನ ಇಲ್ಲ. ಕೆಟ್ಟ ಬೀಜರು ಸುಟ್ಟರು ಮೊಳಕೆ ಬಂದಂತೆ ಎಲ್ಲಿಯಾದ್ರೂ ಹುಟ್ಟಿದಂತ ದಾನವರು ದೇವ ಗದ್ದೆ ಮೇಲೆ ಆಸೆ ಬಿಟ್ಟು ಬಂದ್ರೆ ಏನ್ ಮಾಡ್ಲಿ?
ಬಿಡ ಬೇಡ ಚಿಂತಾಯ ದಿನ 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 ದಿನ.